ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಸರ್ಕಾರಿ ಉರ್ದು ಪ್ರೌಢ ಶಾಲೆಯಲ್ಲಿ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಶನಿವಾರ ಬೆಳಗ್ಗೆ ಜರುಗಿತು. ಕಳೆದ ಮೂರು ದಿನಗಳಿಂದ ಚುನಾವಣೆಯಲ್ಲಿ ಭಾಗವಹಿಸಿದ ಮಕ್ಕಳು ಬಿರುಸಿನ ಪ್ರಚಾರ ನಡೆಸಿದರು. ಶನಿವಾರ ನಡೆದ ಮತದಾನದಲ್ಲಿ ಒಟ್ಟು ಅರವತ್ತೊಂದು ವಿದ್ಯಾರ್ಥಿಗಳು ತಮ್ಮ ಮತವನ್ನು ಚಲಾವಣೆ ಮಾಡಿದರು. ನಂತರ ಶಾಲಾ ಮುಖ್ಯೋಪಾಧ್ಯಾಯರಾದ ಜೆ ಬಿ ಸಜ್ಜನ್ ಮಾತನಾಡಿ, ಈಚೆಗೆ ವಿದ್ಯಾರ್ಥಿಗಳಲ್ಲಿ ಪ್ರಜಾಪ್ರಭುತ್ವ ಸಂಸ್ಕೃತಿಯನ್ನು ಬೆಳೆಸುವುದು ಅತ್ಯವಶ್ಯ. ಪಾರದರ್ಶಕ ಚುನಾವಣೆ ಎಂಬ ಸಂಸ್ಕಾರ ಮಕ್ಕಳಲ್ಲಿ ಬುದ್ಧಿಮತ್ತೆ, ನೈತಿ ನೈತಿಕತೆ ಮತ್ತು ನಾಯಕತ್ವ ಗುಣಗಳನ್ನು ಬೆಳೆಸಲು ಸಹಾಯಕ. ನಾಳೆಯ ಸಮಾಜದಲ್ಲಿ ಉತ್ತಮ ನಾಯಕನಾಗಿ ಮಕ್ಕಳನ್ನು ರೂಪಿಸಲು ಇವು ಬುನಾದಿಯಾಗಬಹುದಾಗಿದೆ ಎಂದು ಹೇಳಿದರು.
ಸರಿಯಾಗಿ ಅಭ್ಯಾಸ ಮಾಡಲಾರ್ದವ್ರನ್ನೇ ನೀವು ಸರಿಯಾಗಿ ಅಭ್ಯಾಸ ಮಾಡಿ ಇದು ರಿಸಲ್ಟ್. ನಿನಗ ಕಂಗ್ರ್ಯಾಚುಲೇಷನ್ ಹೇಳೋಕ್ಕಿಂತ ಪೂರ್ವವಾಗಿ ನೀನೇ ಒಂದೆರಡು ಮಾತಾಡು.
ಎಲೆಕ್ಷನ್ ಕಮಿಷನ್ ಎಲ್ಲ ಏಟ್ ನೈನ್ತ್ ಬ್ಯಾರೆ ಮಾಡಿ. ಹಾ, ಬೇರೆ ಬೇರೆ ಮಾಡ್ಬೇಕು. ಜೆಕೆ ಜೆಕೆ ಯಾಕೆ क्या ये क्या रहेगा नहीं नहीं.
ಚುನಾವಣಾ ಪ್ರಕ್ರಿಯೆಗಳು ಯಾವ ರೀತಿ ಯಾವ ರೀತಿಯಾಗಿ ನಡೀತಾವ ಅಂತ ತಿಳ್ಕೊಂಡು ಹೇಳಿ ಮಾನ್ಯ ಘನ ಸರ್ಕಾರದವರು ಏನ್ ಮಾಡ್ಯಾರ ಅಂದ್ರೆ, ಶಾಲೆಯಲ್ಲಿ ಸಂಸತ್ ಚುನಾವಣೆ ಒಂದು ಮಾಹಿತಿ ನಿಮ್ಗೆ ಗೊತ್ತಾಗ್ಲಿ ಅಂತ ತಿಳ್ಕೊಂಡು ಆ, ಜಾರಿಗೆ ತಂದಿದ್ದಾರೆ. ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಒಟ್ಟು ಅರವತ್ತೊಂದು ಮತದಾರರಿದ್ದು, ಈ ಅರವತ್ತೊಂದು ಮತದಾರರು ಸೇರಿ ಮೂರು ತರಗತಿಯಿಂದ ಎಂಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಇಬ್ಬರು ಪ್ರಥಮ ಮತ್ತು ದ್ವಿತೀಯ ಸ್ಥಾನಕ್ಕೆ ಜಿ ಎಸ್ ಗಳನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನುಳಿದಂತೆ ಪ್ರತಿ ಕ್ಲಾಸಿಂದ ಎಂಟು, ಒಂಬತ್ತು, ಹತ್ತನೇ ತರಗತಿಯಿಂದ ಇಬ್ಬಿಬ್ಬರು ಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿದ್ದಾರೆ. ಚುನಾವಣೆ ಪಾರದರ್ಶಕವಾಗಿ ಚುನಾವಣಾ ಆಯೋಗದ ರೀತಿ ನೀತಿಗಳು ಯಾವ ರೀತಿಯಾಗಿ ಅದ ಅದೇ ರೀತಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿ ನಿರ್ವಹಿಸಿ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ. ಪ್ರತಿನಿಧಿಗಳಾಗಿ ಆಯ್ಕೆಯಾಗಿದ್ದೀರಿ. ನಿಮ್ಮಿಬ್ಬರಿಗೂ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದ.
ಈ ವಿದ್ಯಾರ್ಥಿ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ನೀವುಗಳು ನಿಮ್ಮ ಜವಾಬ್ದಾರಿಗಳನ್ನ ಸರಿಯಾಗಿ ಅರ್ಥಕೊಂಡು ನಾಯಕತ್ವದ ಗುಣಗಳನ್ನ ಪ್ರದರ್ಶಿಸಬೇಕು. ಎರಡನೇದಾಗಿ ಶಾಲಾ ಶಿಸ್ತು ಮತ್ತು ನಿಯಮಗಳೇನದಾವ ಅವುಗಳಿಗೆ ಫಸ್ಟ್ ನೀವು ಬದ್ಧರಾಗಬೇಕು. ಅದ್ರ ಜೊತೆಗೆ ಇನ್ನುಳಿದಂತ ಎಲ್ಲಾ ಮೂರು ಕ್ಲಾಸ್ದ ವಿದ್ಯಾರ್ಥಿಗಳನ್ನ ಆ, ಶಿಸ್ತಿನಿಂದ ಇರುವಂತೆ ನೋಡಿಕೊಳ್ಳುವಲ್ಲಿ ನಿಮ್ಮ ನಾಯಕತ್ವದ ಗುಣವನ್ನ ಪ್ರದರ್ಶಿಸಬೇಕು. ಆಟಗಳಲ್ಲಿ, ಪಾಠಗಳಲ್ಲಿ, ಪ್ರತಿಯೊಂದರಲ್ಲಿಯೂ ನಿಮ್ಮ ನಾಯಕತ್ವದ ಗುಣವನ್ನ ತೋರಿಸಿ ಈ ನಮ್ಮ ಶಾಲೆಯನ್ನ ಈ ವರ್ಷ ಎಸ್ ಎಸ್ ಎಲ್ ಸಿ.
इस काम को बहुत ही तरतीब से जो दिए हैं, इतनी तरतीब एक हम इससे पहले मामूली समझते थे, लेकिन आप ये नज़म ज़ब्त के साथ तो इतनी तरतीब हुआ, हर काम को इतने सिस्टमेटिक अंदाज में जो किए हैं, सिस्टमेटिक अंदाज में इसलिए सिस्टमेटिक अंदाज में एक इफेक्ट ये आया है कि बड़े बड़े अंजुमन के अध्यक्ष आए थे, हमारे गांव के प्राइमरी स्कूल के हेडमास्टर काजी साहब और प्रेस रिपोर्टर महबूब साहब, यूनुस मोनी वाले साहब, तमाम लोग यहाँ पर रहे। ये इसके इस काम की रौनक और ज़्यादा बढ़ा है। तो एक मामूली काम जो हम समझे थे, आज वो इतना बेहतरीन नजर आ रहा है कि हम चाहते हैं कि आइंदा हर साल इसी तरह से इलेक्शन हो। और ये इसलिए ज़रूरी है कि अब हमारे जो क्लासरूम टीचिंग है, क्लासरूम टीचिंग हो, अपना आउटडोर जो गेम्स हैं, स्पोर्ट्स हो, वो काफ़ी ज़्यादा सिस्टमेटिक चले और जो जितने भी तलबा हैं टीचर्स के साथ कोऑपरेट करें और इस तालीमी निज़ाम को ऐसा तरक्की देंगे। इसी उम्मीद के साथ मैं अपनी।
ನಡೆದಂತಹ ಒಂದು ಚುನಾವಣೆಯ ಪ್ರಕ್ರಿಯೆಯನ್ನ ಮಕ್ಕಳಿಗೆ ತಿಳಿಸುವಂತಹ ಉದ್ದೇಶ, ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳಲ್ಲ, ಇವತ್ತಿನ ಮಕ್ಕಳು ಇವತ್ತಿನ ಪ್ರಜೆಗಳು. ಪ್ರಜಾಪ್ರಭುತ್ವದ ಮೌಲ್ಯವನ್ನ, ರಾಷ್ಟ್ರೀಯ ಧರ್ಮವನ್ನ ಮಕ್ಕಳು ಯಾವ ರೀತಿ ಪಾಲಿಸಬೇಕು, ಚುನಾವಣೆಯ ಗೌಪ್ಯತೆಯನ್ನ ಯಾವ ರೀತಿ ಪಾಲಿಸಬೇಕು ಅಂತಕ್ಕಂಥ ಸಂದೇಶವನ್ನ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಗಳು ಈ ಒಂದು ಶಾಲಾ ಸಂಸತ್ ರಚನೆಯಲ್ಲಿ ಮಾಡಿಕೊಟ್ಟಿದ್ದೇವೆ. ಮಕ್ಕಳಿಗೆ ಮನದಟ್ಟಾಗುವಂತೆ ನೈಜವಾಗಿ ನೈಜ ಮತದಾನ ಯಾವ ರೀತಿ ನಡೆಯುತ್ತೋ ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ವ್ಯವಸ್ಥೆಯನ್ನ ಮಾಡಿ ಮಕ್ಕಳಿಗೆ ನಿಜವಾದಂತಹ ಓಟನ್ನ ಹಾಕುವಂತ ಒಂದು ವ್ಯವಸ್ಥೆಯನ್ನ ಮಕ್ಕಳು ಕಲ್ತಿದ್ದಾರೆ. ಅದರಿಂದ ಮುಂದೆ ಅವರು ಹದಿನೆಂಟು ವರ್ಷ ಆದ್ಮೇಲೆ ಯಾವ ರೀತಿ ಮತವನ್ನ ಚಲಾಯಿಸಬೇಕು, ಗೌಪ್ಯತೆಯನ್ನು ಯಾವ ರೀತಿ ಕಾಪಾಡ ಕಾಪಾಡಿಕೊಳ್ಬೇಕು ಅಂತಕ್ಕಂಥದ್ದನ್ನ ಮಕ್ಕಳು ಕಲಿತುಕೊಂಡಿದ್ದಾರೆ. ಜೊತೆಗೆ ಯಾವ ರೀತಿಯಾದಂತಹ ಪ್ರಚಾರದ ಒಂದು ಕಲೆಯನ್ನ, ತಮ್ಮ ತಮ್ಮ ಆಯ್ಕೆಗಾಗಿ ಎಷ್ಟೊಂದು ಕಷ್ಟಗಳನ್ನು ಪಟ್ಟಿದ್ದಾರೆ ಅಂತಕ್ಕಂಥ ಅನುಭವ ನಮ್ಮ ಶಾಲೆಯ ಮಕ್ಕಳು ಪಡೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದ ಮತ್ತು ಸಂವಿಧಾನದ ಮೂಲ ಆಶಯದಂತೆ ನಿರ್ಭೀತ ಮತ್ತು ನಿರ್ಭಯವಾಗಿ ನಿರ್ಭೀತ ಮತ್ತು ನಿರ್ಭಯವಾಗಿ ಮಕ್ಕಳು ಓಟನ್ನು ಚಲಾಯಿಸಿದ್ದಾರೆ. ಪ್ರಜಾಪ್ರಭುತ್ವದ ಒಂದು ಮೂಲ ಅಡಿಪಾಯ ಏನಪ್ಪಾ ಅಂತಂದ್ರೆ ಚುನಾವಣೆ. ಆ ಚುನಾವಣೆಯ ಗೌಪ್ಯತೆಯನ್ನು ಹೇಗೆ ಕಾಪಾಡಬೇಕು, ಯಾವ ರೀತಿ ಭಾಗವಹಿಸಬೇಕಂತಕ್ಕಂಥ ಒಂದು ಕಲೆಯನ್ನ ಇವತ್ತು ನಮ್ಮ ಮಕ್ಕಳು ಕಲ್ತಿದ್ದಾರೆ. ಈ ಒಂದು ಆ, ಏನು ಕಾರ್ಯಕ್ರಮಕ್ಕೆ ಎಲ್ಲ.
नाम मोहम्मद ज़ैद तरफदार है। मैं हफ्तुम जमात से सी आर के अहदे के लिए खड़ा हुआ था और मैं सी आर के अहदे के लिए फर्स्ट मुकाम पर चुना गया है। मैं क्लास को इंसाफ से आगे बढ़ाने की कोशिश करूँगा और क्लास को क्लास के सफाई में भी मैं सबको लेकर काम कराऊंगा।
है। मैं दहम जमात की तालिब इल्म हूँ। साल दो हज़ार पच्चीस छब्बीस के स्कूल पार्लियामेंट इलेक्शन में मैं जीएस के ओहदे पर खड़ी थी, जिसमें मुझे सैंतीस या यानी तैंतीस वोट पड़े हैं, जिससे मैं जनरल सेक्रेटरी दूसरे हिस्से पर पहुंची हूँ। फर्स्ट जीएस जो है लड़का है, जिस वोट छत्तीस है। इससे पता चलता है कि नबी क्या है जीएस।
बोल।
मैंने लगातार तीन दिन प्रचार किया है। मेरा निशान बैट था, जिन्होंने आप सभी ने वोट डाला है।
ये सब कौन करेंगे बोलो।
इस इस सब के पीछे हमारे असातिज़ा इकराम और एच एम है।
अब जनरल सेक्रेटरी बनने के बाद आगे स्कूल में क्या तुम्हें चेंजेस करना चाहते हैं?
मैं जनरल सेक्रेटरी बन चुकी हूँ। इस इसके बाद मैं आपस में भाईचारगी को आगे बढ़ाने की कोशिश करूंगी और सभी को इंसाफ के साथ आगे बढ़ाने की कोशिश करूंगी और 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 तमाम असातिज़ा इकराम को मेरा बहुत बहुत शुक्रिया।